ಕಲ್ಯಾಣದ ಅನುಭವ ಮಂಟಪದಲ್ಲಿ ಅಕ್ಕಮಹಾದೇವಿ ಮತ್ತು ಅಲ್ಲಮ ಪ್ರಭುಗಳ ನಡುವೆ ನಡೆಯುವ ಸಂವಾದ. ಅಕ್ಕಮಹಾದೇವಿ ಕಲ್ಯಾಣ ಪಟ್ಟಣಕ್ಕೆ ಹೋಗಿ ಅಲ್ಲಿ ಅವಳಿಗೂ ಮತ್ತು ಅಲ್ಲಮ ಪ್ರಭುಗಳಿಗೂ ಭಕ್ತಿ, ಜ್ಞಾನ, ವೈರಾಗ್ಯಗಳ ವಿಷಯದಲ್ಲಿ ವಾದ ನಡೆಯುತ್ತದೆ. ಅಕ್ಕ ಮತ್ತು ಅಲ್ಲಮ ಪ್ರಭುಗಳ ವಾದವನ್ನು ಅವರವರ ವಚನಗಳಿಂದಲೇ ಸಂವಾದ ರೂಪದಲ್ಲಿ ಇಲ್ಲಿ ಹೇಳಲಾಗಿದೆ. ಮೊದಲನೆಯದಾಗಿ ಅಲ್ಲಮ ಪ್ರಭುಗಳು ಅವಳಿಗೆ ಈ ರೀತಿಯಾಗಿ ಪ್ರಶ್ನಿಸುತ್ತಾರೆ. ಸತಿ ನೀನು ಇತ್ತಲೇ ಏತಕ್ಕೆ ಬಂದೆಯವ್ವ? ಸತಿ ಎಂದರೆ ಮುನಿವರು ಎಮ್ಮ ಶರಣರು. ನಿನ್ನ ಪತಿಯ ಕುರುಹ ಹೇಳಿದರೆ ಬಂದು ಕೊಳ್ಳಿರು, ಇಲ್ಲದಿದ್ದರೆ ತೊಲಗುತ್ತಾಯೇ. ನಮ್ಮ ಗುಹೇಶ್ವರನ ಶರಣರಲ್ಲಿ ಸಂಘ ಸುಖ ಸನ್ನಿಹಿತವ ಬಯಸುವರೇ ನಿನ್ನ ಪತಿ ಯಾರೆಂಬುದ ಹೇಳೆ ಎಲೆ ಅವ್ವ ಎನ್ನುತ್ತಾರೆ. ಅದಕ್ಕೆ ಅಕ್ಕನ ಉತ್ತರ, ಹರನೇ, ನೀ ನನಗೆ ಗಂಡನಾಗಬೇಕೆಂದು ಅನಂತ ಕಾಲ ತಪಸ್ಸಿದ್ದೆ ನೋಡ. ಹಸಿಯ ಮೇಲಣ ಮಾತು ಬೆಸಗೊಳ್ಳಲಟ್ಟಿದರೆ ಶಶಿಧರನ ಹತ್ತಿರ ಕಳುಹಿದರೆಮ್ಮವರು. ಗುರುವೇ ತೆತ್ತಿಗನಾದ, ಲಿಂಗವೇ ಮದುವಳಿಗನಾದ, ನಾನೇ ಮದುವಳಿಗೆ ಆದೆನು. ಇದು ಕಾರಣ ಚನ್ನಮಲ್ಲಿಕಾರ್ಜುನ ಗಂಡ ನಿನಗೆ, ಮಿಕ್ಕಿನ ಲೋಕದ ಗಂಡರೆನಗೆ ಸಂಬಂಧವಿಲ್ಲವಯ್ಯ ಪ್ರಭುವೇ ಎನ್ನುತ್ತಾರೆ. ಅದಕ್ಕೆ ಅಲ್ಲಮರು, ತಪ್ಪ ಹೊರಿಸಿ ಹೊರಟೆನೆಂಬುದು ಸತ್ಯವೇ? ತನು ಸಿರಿಯ ನಳಿದು ನಿರ್ವಾಣವಾದಲ್ಲಿ ಮನದ ಭ್ರಾಂತು ನಿಶ್ಚಯವಾಗದು. ಕೇಶವೆಂಬ ಸೀರೆಯೇ ಅಂಗಕ್ಕೆ ಮರೆಯಾಯಿತು, ಅಪಮಾನವೆಂತು ಹರಿಯಿತ್ತು, ಅದು ಗುಹೇಶ್ವರ ಲಿಂಗಕ್ಕೆ ಸಲ್ಲದ ವೇಷ ಎನ್ನುತ್ತಾರೆ. ಅದಕ್ಕೆ ಅಕ್ಕ, ಕಾಯ ಕರ್ರನೆ ಕಂದಿದರೇನಯ್ಯ, ಕಾಯ ಮಿರ್ರನೆ ಮಿಂಚಿದರೇನಯ್ಯ, ಅಂತರಂಗ ಶುದ್ಧವಾದ ಬಳಿಕ ಚನ್ನಮಲ್ಲಿಕಾರ್ಜುನ ಲಿಂಗವು ಒಲಿದ ಕಾಯವು ಹೇಗಿದ್ದರೇನಯ್ಯ ಎನ್ನುತ್ತಾರೆ. ಅಲ್ಲಮ ಪ್ರಭುಗಳು, ದೇವನೊಲಿಯದೆ ನೀನೊಲಿಸಿದೆನೆಂಬುದು ಅದಾವುದಕ್ಕೆ? ಭಾವಶುದ್ಧವಾದಲ್ಲಿ ಸೀರೆ ನಳಿದು ಕೂದಲ ಮರೆ ಮಾಡುವುದೇತಕ್ಕೆ? ಅದು ಅಂತರಂಗದ ನಾಚಿಕೆ, ಬಾಹ್ಯದಲ್ಲಿ ತೋರಿತ್ತು. ಇದು ಗುಹೇಶ್ವರ ಲಿಂಗಕ್ಕೆ ಒಲವರವಲ್ಲ ಎನ್ನುತ್ತಾರೆ. ಅದಕ್ಕೆ ಅಕ್ಕ, ಕಾಮನ ಮುದ್ರೆಯ ಕಂಡು ನಿಮಗೆ ನೋವಾದಿತ್ತೆಂದು ಆ ಭಾವದಿಂದ ಮುಚ್ಚಿದೆ. ಹಾವಿನ ಹಲ್ಲ ಕಳೆದು ಹಾವನಾಡಿಸಬಲ್ಲಡೆ, ಹಾವಿನ ಸಂಘವೇ ಲೇಸು ಕಂಡಯ್ಯ. ಕಾಯದ ಸಂಘವ ವಿವರಿಸಬಲ್ಲಡೆ, ಕಾಯದ ಸಂಘವೇ ಲೇಸು ಕಂಡಯ್ಯ. ತಾಯಿ ರಕ್ಕಸಿಯಾದಂತೆ ಕಾಯ ವಿಕಾರವು ಚನ್ನಮಲ್ಲಿಕಾರ್ಜುನಯ್ಯ, ನೀನೊಲಿದವರು ಕಾಯಗೊಂಡಿದ್ದರೆನಬೇಡ ಎನ್ನುತ್ತಾರೆ. ಅದಕ್ಕೆ ಅಲ್ಲಮರು, ತನುಗುಣ ವಿವರಿಸೆನೆಂದರೆ ಮನಶುದ್ಧವಾಗಬೇಕು, ಮನಗುಣ ವಿವರಿಸೆನೆಂದರೆ ಇಂದ್ರಿಯ ಶುದ್ಧವಾಗಬೇಕು. ತನು ಮನ ಇಂದ್ರಿಯಗಳು ಶುದ್ಧ ಸುವಿಧಾನವಾಗಿ ಲಿಂಗಮುಖಕ್ಕೆ ವೇದ್ಯವಾದಲ್ಲದೆ ಗುಹೇಶ್ವರ ಲಿಂಗವ ಬೆಸಗೊಳ್ಳಬಾರದು ಕೇಳ ತಾಯೇ ಎನ್ನುತ್ತಾರೆ. ಅದಕ್ಕೆ ಅಕ್ಕ, ತನು ಶುದ್ಧವಾಯಿತು ಶಿವಭಕ್ತರೊಕ್ಕದ ಕಂಡು, ಎನ್ನ ಮನಶುದ್ಧವಾಯಿತು ಅಸಂಖ್ಯಾತರ ನೆನೆದು, ಎನ್ನ ಕಂಗಳು ಶುದ್ಧವಾಯಿತು ಸಕಲ ಪುರಾತನರ ನೋಡಿ, ಎನ್ನ ಶ್ರೋತ್ರ ಶುದ್ಧವಾಯಿತು ಅವರ ಕೀರ್ತಿಯ ಕೇಳಿ, ಎನ್ನ ಭಾವನೆಯ ನಗಿದು ಜೀವನವು ಕೇಳ ಲಿಂಗ ತಂದೆ ನೆಟ್ಟನೆ ನಿಮ್ಮುವ ಪೂಜಿಸಿ ಭವಗಟ್ಟೆ ಕಾಣ ಚನ್ನಮಲ್ಲಿಕಾರ್ಜುನ ಎನ್ನುತ್ತಾರೆ. ಅದಕ್ಕೆ ಅಲ್ಲಮ ಪ್ರಭುಗಳು, ಕಾಯ ಶುದ್ಧವಾಯಿತೆಂದರೆ ಲಿಂಗ ನೆಲೆಗೊಳ್ಳದು, ಜೀವ ಶುದ್ಧವಾಯಿತೆಂದರೆ ಲಿಂಗ ನೆಲೆಗೊಳ್ಳದು, ಭಾವ ಶುದ್ಧವಾಯಿತೆಂದರೆ ಲಿಂಗ ನೆಲೆಗೊಳ್ಳದು. ಗುಹೇಶ್ವರ ಲಿಂಗದಲ್ಲಿ ಶುದ್ಧ ಸುವಿಧಾನಿಯಾದೆನೆಂದರೆ ನಿಜವೂ ಸಾಧ್ಯವಾಗದು ಕೇಳ ಅವ್ವ ಎನ್ನುತ್ತಾರೆ. ಅದಕ್ಕೆ ಅಕ್ಕ, ಕಾಯದೊಳಗೆ ಅಕಾಯವಾಯಿತು, ಜೀವದೊಳಗೆ ನಿರ್ಜೀವವಾಯಿತು, ಭಾವದೊಳಗೆ ನಿರ್ಭಾವವಾಯಿತು, ಎನ್ನ ಮನದೊಳಗೆ ಘನ ನೆನಹಾಯಿತು, ಎನ್ನ ತಲೆಮಲೆಗಳ ನೋಡಿ ಸಲಹಿದಿರಾಗಿ ಚನ್ನಮಲ್ಲಿಕಾರ್ಜುನನ ಧರ್ಮದವಳು ಎನ್ನುತ್ತಾರೆ. ಅದಕ್ಕೆ ಅಲ್ಲಮರು, ಕೂಡಲಿಲ್ಲದ ಘನವ ಕೂಡುವ ಪರಿಯಂತವ್ವ, ಹೇಳಿದರೆ ಅದಕ್ಕದೇ ಕೊರತೆ, ಗುಹೇಶ್ವರ ಲಿಂಗವ ಬೇರೆ ಮಾಡಿ ಬೆರೆಸುವ ಪರಿಯಂತೂ ಹೇಳ ಎನ್ನುತ್ತಾರೆ. ಅದಕ್ಕೆ ಅಕ್ಕ, ಗಟ್ಟಿದುಪ್ಪಕ್ಕೆ ತಿಳಿದುಪ್ಪಕ್ಕೆ ಭೇದ ಉಂಟೆ ಅಯ್ಯ, ದೀಪಕ್ಕೆ ದೀಪ್ತಿಗೆ ಭೇದ ಉಂಟೆ ಅಯ್ಯ, ಆತ್ಮಕ್ಕೆ ಅಂಗಕ್ಕೆ ಭೇದ ಉಂಟೆ ಅಯ್ಯ, ಎನ್ನ ಅಂಗವನು ಶ್ರೀ ಗುರು ಮಂತ್ರವನ್ನು ಮಾಡಿ ತೋರಿದನಾಗಿ ಸಾವಯಕ್ಕೆ ನಿರವಯಕ್ಕೆ ಭೇದವಿಲ್ಲ. ಚನ್ನಮಲ್ಲಿಕಾರ್ಜುನ ದೇವರ ಬೆರೆಸಿ ಮತಿಗೆಟ್ಟವಳ ನೇತಕ್ಕೆ ನುಡಿಸುವಿರಯ್ಯ ಪ್ರಭುವೇ. ಅಂಗವ ಲಿಂಗ ಮುಖದಿಂದರ್ಪಿಸಿ ಅಂಗ ಅನಂಗವಾಯಿತು, ಮನವ ಅರಿವಿಂಗರ್ಪಿಸಿ ಮನಲೀಯವಾಯಿತು, ಭಾವವ ತೃಪ್ತಿಗರ್ಪಿಸಿ ಭಾವ ಬಯಲಾಯಿತು, ಅಂಗಮನ ಭಾವ ಒಳಿದ ಕಾರಣ ಕಾಯ ಕಾಯವಾಯಿತು. ಎನ್ನ ಕಾಯದ ಸುಖವ ಭೋಗದ ಲಿಂಗವೇ ಭೋಗಿಸುವುದಾಗಿ ಶರಣಸತಿ ಲಿಂಗಪತಿಯಾದೆನು. ಇದು ಕಾರಣ ಚನ್ನಮಲ್ಲಿಕಾರ್ಜುನನೆಂಬ ಗಂಡನ ಒಳಹಕ್ಕು ಬೆರೆಸಿದನು ಎನ್ನುತ್ತಾರೆ. ಅದಕ್ಕೆ ಅಲ್ಲಮರು, ನಾ ಸತ್ಯನೆಂದು ಹೆಣ ಕೂಗಿದುದುಂಟೆ, ಬೆಚ್ಚಿಟ್ಟ ಬಯಕೆ ಕರೆದುದುಂಟೆ, ಹೆಪ್ಪಿಟ್ಟ ಹಾಲು ಸಿಹಿ ಎಪ್ಪುದೇ, ಈ ಮಾತು ಒಪ್ಪುವುದೇ ಗುಹೇಶ್ವರಲಿಂಗಕ್ಕೆ ಎನ್ನುತ್ತಾರೆ. ಅದಕ್ಕೆ ಅಕ್ಕ, ಸತ್ತ ಹೆಣ ಕೂಗಿದುದುಂಟು, ಬಚ್ಚಿಟ್ಟ ಬಯಕೆ ಕರೆದುದುಂಟು, ಹೆಪ್ಪಿಟ್ಟ ಹಾಲು ಗಟ್ಟಿಗೊಂಡು ಸಿಹಿಯಾದುದುಂಟು, ಇದ ನಿಶ್ಚಯಿಸಿ ನೋಡಿ ಚನ್ನಮಲ್ಲಿಕಾರ್ಜುನ ದೇವರಲ್ಲಿ ಎನ್ನುತ್ತಾರೆ. ಅದಕ್ಕೆ ಅಲ್ಲಮ ಪ್ರಭುಗಳು, ಇದು ಎನಗೆ ಆಶ್ಚರ್ಯ ಹೇಳವ್ವ, ಕಾಯವಿಲ್ಲದ ಸುಖವ ಜೀವವಿಲ್ಲದ ಭಾವವ ಆ ಠಾವ ಹೇಳ ಗುಹೇಶ್ವರಲಿಂಗಕ್ಕೆ ಎನ್ನುತ್ತಾರೆ. ಅದಕ್ಕೆ ಅಕ್ಕನ ಉತ್ತರ, ಮರೆದೊರಗಿ ಕನಸು ಕಂಡು ಹೇಳುವಲ್ಲಿ ಸತ್ತ ಹೆಣ ಎದ್ದಿತ್ತು, ಋಣನಿಧಾನ ಎದ್ದು ಕರೆಯಿತ್ತು, ಹೆಪ್ಪಿಟ್ಟ ಹಾಲು ಗಟ್ಟಿ ತುಪ್ಪವಾಗಿ ಸಿಹಿಯಾಯಿತು. ಇದಕ್ಕೆ ತಪ್ಪ ಸಾಧಿಸಲೇಕೆ ಚನ್ನಮಲ್ಲಿಕಾರ್ಜುನ ದೇವರ ದೇವನಣ್ಣಗಳಿವರ ಎಂದು ಅಕ್ಕ ಹೀಗೆ ಉತ್ತರವನ್ನು ನೀಡುತ್ತಾರೆ. ಇದೇ ರೀತಿಯಾಗಿ ಅಕ್ಕ ಮಹಾದೇವಿ ಮತ್ತು ಅಲ್ಲಮ ಪ್ರಭುಗಳ ವಾದ ಕೊನೆಗೊಳ್ಳುತ್ತದೆ. ಅಕ್ಕನೇ ಹೇಳಿದಂತೆ ಮರ ಮರ ಮಥಿನಿಸಿ ಕಿಚ್ಚು ಹುಟ್ಟಿ ಸುತ್ತಣ ತರುಮರಾದಿಗಳ ಸುಡಲಾಯಿತು. ಆತ್ಮವಾತ್ಮ ಮಥಿನಿಸಿ ಅನುಭಾವ ಹುಟ್ಟಿ ತನುಗುಣಾದಿಗಳ ಸುಡಲಾಯಿತು. ಶಿವಾನುಭವ ಮಂಟಪದ ಶಿವಶರಣರ ಗೋಷ್ಠಿಯಲ್ಲಿ ಅಕ್ಕನು ತನ್ನ ಹೃದಯ ಸಮುದ್ರವನ್ನು ಮಥನಿಸಿ ಅಂತರಾತ್ಮವನ್ನು ಸಾಧಿಸುವ ಅನುಭವಾಮೃತವನ್ನು ಪಡೆದಳು. ವಾದೇ ವಾದೇ ಜಾಯತೆ ತತ್ವಬೋಧ ಎನ್ನುವ ಮಾತು ಇಂತಹ ವಾದಕ್ಕೆ ಸರಿಯಾಗಿ ಅನ್ವಯಿಸುತ್ತದೆ. ಸಂಘದಿಂದ ಅಗ್ನಿ, ಸಂಘದಿಂದ ಅಂಕುರ, ಸಂಘದಿಂದ ದೇಹ ಹುಟ್ಟುವುದು ಸಹಜವಿರುವಂತೆ ಸಂಘದಿಂದ ಆತ್ಮಮಥನವೂ ಅದರಿಂದ ಅನುಭವವೂ ಲಿಂಗಾಂಗ ಸಾಮರಸ್ಯವು ಹುಟ್ಟುವುದು ವಾಸ್ತವ. ಅಕ್ಕನ ನಿರ್ಮಲವಾದ ಶೀಲಚಾರಿತ್ರ್ಯವನ್ನು, ಆಧ್ಯಾತ್ಮಿಕ ಜೀವನವನ್ನು ಕಂಡು ಕಲ್ಯಾಣದ ಶರಣರೆಲ್ಲರೂ ಆಕೆಯನ್ನು ವಿಶೇಷವಾಗಿ ಗೌರವಿಸುತ್ತಾರೆ. ಅಂಗನೆ ಅಂಗನೆಯ ರೂಪಲ್ಲದೆ ಮನವಸ್ತು ಭಾವದಲ್ಲಿ ಬೆಚ್ಚಂತೆ ಇಪ್ಪುದು, ಬಂದ ಕಥನದಲ್ಲಿ ಬಂದು ಹಿಂಗಿದೆಯಲ್ಲ ಅಕ್ಕ, ಗುಹೇಶ್ವರ ಲಿಂಗದಲ್ಲಿ ಉಭಯನಾಸ್ತಿ ಮನವಳಿದೆ ಎನ್ನಕ್ಕ ಎಂದು ಅಲ್ಲಮ ಪ್ರಭುದೇವರು ಅಕ್ಕನನ್ನು ಕೊಂಡಾಡುತ್ತಾರೆ. ಅದೇ ರೀತಿ ಅಜಕೋಟಿ ವರ್ಷದವರೆಲ್ಲರೂ ಹಿರಿಯರೇ, ಹುತ್ತೇರಿ ಬೆತ್ತ ಬೆಳೆದ ತಪಸ್ವಿಗಳೆಲ್ಲರೂ ಹಿರಿಯರೇ, ನಡು ಮುರಿದು ಗುಡಗೂರಿ ತಲೆ ತಲೆ ನಡುಗಿ ನೆರೆ ತೆರೆ ಹೆಚ್ಚಿ ಮತಿಗೆಟ್ಟು ಒಂದ ನಾಡ ಹೋಗಿ ಒಂಬತ್ತ ನಾಡುವ ಅಜ್ಞಾನಿಗಳೆಲ್ಲರೂ ಹಿರಿಯರೇ, ಅನುವರಿದು ಘನವ ತಿರಿಸಿ ಹಿರಿದು ಕಿರಿದೆಂಬ ಭೇದವ ಮರೆದು ಕೂಡಲ ಸಂಗ ಚನ್ನ ಸಂಗಯ್ಯನಲ್ಲಿ ಬೆರೆಸಿ ಬೇರಿಲ್ಲದಿಪ್ಪ ಹಿರಿಯತನ ನಮ್ಮ ಮಹಾದೇವಿ ಅಕ್ಕಂಗಾಯಿತು ಎಂದು ಚನ್ನಬಸವಣ್ಣನವರು ಅಕ್ಕನನ್ನು ಸ್ತೋತ್ರ ಮಾಡುತ್ತಾರೆ. ಎಲ್ಲ ಎಲ್ಲವನರಿದ ಫಲವೇನಯ್ಯ, ತನ್ನ ತಾನರಿಯಬೇಕಲ್ಲದೆ ಎನ್ನುವುದರ ಅರಿವು ಅಕ್ಕ ಮಹಾದೇವಿಗೆ ಆಗುತ್ತದೆ. ತಾನು ತನ್ನ ಹೃದಯದಲ್ಲಿಯೇ ನೆಲೆಸಿದ್ದ ಪರಮಾತ್ಮನನ್ನು ಅರಿತ ಮೇಲೆ ಅವನ ವಿಷಯವಾಗಿ ಅಕ್ಕ ಮಾಡಬೇಕಾದುದು ಏನೂ ಉಳಿಯಲಿಲ್ಲ. ಅಕ್ಕ ಕಲ್ಯಾಣಕ್ಕೆ ಬಂದು ಕಲ್ಯಾಣವನ್ನೇ ಸಾಧಿಸುತ್ತಾಳೆ.